Hi friends, ಎಲ್ಲರಿಗೂ ನಮಸ್ಕಾರ. Kannada tech king YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು ಸಂತೋಷ್. ಇವತ್ತು ನಾನು ಅನ್ಬಾಕ್ಸಿಂಗ್ ಜೊತೆ ರಿವ್ಯೂ ಮಾಡಕೊಟ್ಟಿರೋದು ಒಂದು OTG cable. ಬನ್ನಿ, ಅದು ಯಾವ ಬ್ರ್ಯಾಂಡು, ಅದರ ಸ್ಪೆಸಿಫಿಕೇಶನ್ ಹೇಗಿದೆ ಮತ್ತು ಅದರ ಪ್ರೈಸ್ ಏನಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ಗೆ ಇನ್ನೂ ನೀವು ಸಬ್ಸ್ಕ್ರೈಬ್ ಆಗಲಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊಳ್ತಾ ಬನ್ನಿ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಇವಾಗ ನಾನು OTG ಕೇಬಲ್ನ ಅನ್ಬಾಕ್ಸ್ ಮಾಡಿ ಮತ್ತೆ ಅದನ್ನ ರಿವ್ಯೂ ಮಾಡೋಕೆ ಹೊರಟಿದ್ದೀನಿ. First of all OTG cable ಅಂದರೆ ಏನಂತ ತಿಳ್ಕೊಳ್ಳೋಣ. OTG cable ಅಂದರೆ ಆನ್ the ಓ ಅಂದರೆ ಆನ್, ಟಿ ಅಂತಂದರೆ the, G ಅಂದರೆ ಗೋ, ಆನ್ the ಗೋ ಅಂತ. ಯಾವುದೇ ಒಂದು ಸ್ಮಾರ್ಟ್ಫೋನ್ಗಳ ಜೊತೆ ಇಂಟರ್ಫಿಯರ್ ಮಾಡಬೇಕು, ಯಾವುದೇ ಒಂದು ಎಕ್ಸ್ಟರ್ನಲ್ ಒಂದು ಡಿವೈಸಸ್ಗಳ ಅಂತಂದರೆ ನಾವು OTG ಕೇಬಲ್ನ ನಾವು ಸಪೋರ್ಟ್ನ ತೊಗೊಳ್ತೀವಿ. ಏಕೆಂತಂದರೆ ಈಗ ನಾವು ಫಾರ್ ಎಕ್ಸಾಂಪಲು ನಾವು ಪೆನ್ ಡ್ರೈವ್ ಹಾಕಬೇಕು ಅಂತ ತಿಳ್ಕೊಳ್ಳಿ. ಪೆನ್ ಡ್ರೈವ್ ಹಾಕೊಳ್ಳೋಕೆ ನಮಗೆ ಸ್ಮಾರ್ಟ್ಫೋನ್ಸ್ಗಳಲ್ಲಿ ಅವರು ಸ್ಲಾಟ್ಗಳು ಅದು ಕೊಟ್ಟಿರಲ್ಲ. ಅದರಿಂದ ಏನು ಮಾಡ್ತೀವಿ, OTG cable ಮುಖಾಂತರ ನಾವೇನು ಮಾಡ್ತೀವಿ, ಪೆನ್ ಡ್ರೈವ್ನ ಅಥವಾ ಎಕ್ಸ್ಟರ್ನಲ್ ಯಾವುದೇ ಒಂದು ಮೆಮೊರಿ ಸ್ಟೋರೇಜ್ ಡಿವೈಸ್ ಇರ್ಬೋದು, ಎಕ್ಸ್ಟರ್ನಲ್ ಯಾವುದೇ ಒಂದು ಕನೆಕ್ಟಿಂಗ್ ಡಿವೈಸ್ ಇರ್ಬೋದು, ನಾವು OTG cable ಮುಖಾಂತರ ಕನೆಕ್ಟ್ ಮಾಡ್ಕೊಳ್ತೀವಿ. ಈ OTG ಕೇಬಲ್ಗಳಲ್ಲಿ ಎರಡು ಟೈಪ್ ಬರುತ್ತೆ. ಒಂದು ಹಳೇದು ಒಂದು ಮೈಕ್ರೋ USB ಇತ್ವಲ್ಲ, ಆ ಒಂದು ಪೋರ್ಟ್ಗೆ ಕನೆಕ್ಟ್ ಮಾಡ್ಕೊಳ್ಳೋಕೆ. ಮತ್ತು ಇವಾಗೆಲ್ಲ ಮೊಬೈಲ್ ಸ್ಮಾರ್ಟ್ಫೋನ್ಸ್ ಎಲ್ಲ ಆಲ್ಮೋಸ್ಟ್ C type ಬರ್ತಾ ಇದ್ದಾವೆ. C ಟೈಪ್ಗೆ ಕನೆಕ್ಟ್ ಮಾಡ್ಕೊಳ್ಳೋಕೆ OTG ಕೇಬಲ್ಗಳು ಬರ್ತವೆ. ಈ ಒಂದು ವಿಡಿಯೋದಲ್ಲಿ ನಾನೇನು ಮಾಡಿದ್ದೀನಿ, C type ಒಂದು OTG ಕೇಬಲ್ನ ನಾನಿಲ್ಲಿ ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. ಜೊತೆಗೆ ಇದ್ರದ್ದು ಸ್ಪೀಡ್ ಇರುತ್ತೆ. USB storage ಡಿವೈಸಸ್ಗಳಲ್ಲಿ ಎರಡು ವರ್ಷನ್ ಬರುತ್ತೆ. ಒಂದು 2.0 ವರ್ಷನ್, ಇನ್ನೊಂದು 3.0 ವರ್ಷನ್ನು. ಈ 2.0 3.0 ಏನಪ್ಪ ಅಂತಂದರೆ ಈ ಡೇಟಾ ಟ್ರಾನ್ಸ್ಫರ್ ರೇಟ್ ಇದೆಯಲ್ಲ, ಆ ಸ್ಪೀಡು ವೇರಿಯೇಷನ್ ಇರುತ್ತೆ. ಈಗ 2.0ದಲ್ಲಿ ನಮಗೆ 480 Mbps ಅಂದರೆ 480 MB per second ಇದು ಡೇಟಾ ಟ್ರಾನ್ಸ್ಫರ್ ಆಗುತ್ತೆ. ಅದೇ ನಮಗೆ 3.0 USB ಒಂದು ವರ್ಷನಲ್ಲಿ ನಮಗೆ 4.8 Gbps ಅಂದರೆ 2.0 ಕಂಪೇರ್ ಮಾಡಿದ್ರೆ 3.0ದಲ್ಲಿ 10 ಟೈಮ್ಸು ಡೇಟಾ ಟ್ರಾನ್ಸ್ಫರ್ ಜಾಸ್ತಿ ಆಯಿತು. ಇವತ್ತು ನಾನು ಅನ್ಬಾಕ್ಸಿಂಗ್ ಮಾಡೋಕೊಟ್ಟಿರೋದು ಒಂದು C type OTG cable plus 3.0 ವರ್ಷನ್ದು. ಬನ್ನಿ ಅದನ್ನ ಅನ್ಬಾಕ್ಸ್ ಮಾಡೋಣ. ಈ ಒಂದು OTG ಕೇಬಲ್ನ ನಾನು ಅಮೆಜಾನಿಂದ ಪರ್ಚೇಸ್ ಮಾಡಿದೆ. ಇದ್ರ ಪ್ರೈಸ್ ಬಂದ್ಬಿಟ್ಟು ಜಸ್ಟ್ 150 ರುಪೀಸ್. ನಿಮಗೆ ಏನಾದ್ರು ಅವಶ್ಯಕತೆ ಇದ್ದರೆ ಇದನ್ನು ಪರ್ಚೇಸ್ ಮಾಡಿ. ಫ್ರೆಂಡ್ಸ್, ನೀವು ಅಬ್ಸರ್ವ್ ಮಾಡ್ತಾ ಇರ್ಬೋದು, ನಾನು ಪರ್ಚೇಸ್ ಮಾಡೋದು ಅಗೋರೋ ಕಂಪ್ನಿದು. ಇದ್ರ ಪ್ರೈಸ್ ಬಂದ್ಬಿಟ್ಟು 150 ರುಪೀಸ್. ನೋಡಿ, type C USB 3.0 adapter OTG cable ಇದು. ಇದ್ರ ವಾರಂಟಿ ಬಂದು 1 ವರ್ಷ ಬರುತ್ತೆ. ಈ ಒಂದು OTG cable ನೀವೇನಾದ್ರು ಪರ್ಚೇಸ್ ಮಾಡ್ಬೇಕಂದ್ರೆ ಲಿಂಕ್ನ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಹೋಗಿ ಪರ್ಚೇಸ್ ಮಾಡ್ಬೋದು. ಇದು ಓಪನ್ ಮಾಡೋಣ ಬನ್ನಿ.
ಮತ್ತು ನಾನು ಹೇಳ್ತೀನಲ್ಲ ಯಾವಾಗಲೂ ಮ್ಯಾನುಫ್ಯಾಕ್ಚರಿಂಗ್ ಆಗಿರೋದು ಏಪ್ರಿಲ್ 2023 ಇದು ಮ್ಯಾನುಫ್ಯಾಕ್ಚರ್ ಆಗಿರೋದು. ಇದು ಬಂದು ಮೇಡ್ ಇನ್ ಚೈನಾನೇ ಅಂತ ಕೊಟ್ಟಿದ್ದಾರೆ. ಮತ್ತು ಇದನ್ನ 1 ಇಯರ್ ವಾರಂಟಿ ಕೊಟ್ಟಿದ್ದಾರೆ. ಬನ್ನಿ ಇದನ್ನ ಓಪನ್ ಮಾಡೋಣ. ನೋಡಿ ಎಷ್ಟು ಒಂದು ಸಿಂಪಲ್ ಆಗಿದೆ. ಇದು 2.0 3.0 ಅಂತ ತಿಳ್ಕೊಳ್ಳೋಕೆ ನೀವು ಇಲ್ಲಿ ಅಬ್ಸರ್ವ್ ಮಾಡಿ. ಇಲ್ಲಿ ಹಿಂದ್ಗಡೆ ಒಂದು ಬ್ಲೂ, ಯಾವುದೇ USB ಒಂದು ಪೋರ್ಟ್ಗಳಲ್ಲಿ ಬ್ಲೂ ಕಲರ್ ಇತ್ತು ಅಂತಂದರೆ ಅದು ಬಂದು 3.0 ವರ್ಷನು, ನಾರ್ಮಲ್ ವೈಟ್ ಇತ್ತು ಅಂತಂದರೆ 2.0 ವರ್ಷನು. ಇದನ್ನು ತಗೊಂಡು ಡೈರೆಕ್ಟಾಗಿ ನೋಡಿ ಈ ಸ್ಮಾರ್ಟ್ ಫೋನ್ಸಲ್ಲಿ ಇಲ್ಲಿ ಅಬ್ಸರ್ವ್ ಮಾಡಿ, ಈ ಥರ ಹಿಂಗಿರುತ್ತೆ ಸಿ ಟೈಪ್ಸು. ಇದಕ್ಕೆ ನಾವೇನು ಮಾಡಬೇಕಾಗುತ್ತೆ, ಪೆನ್ ಡ್ರೈವ್ನ ಈ ಥರ ಕನೆಕ್ಟ್ ಮಾಡ್ಕೋಬೇಕಾಯ್ತು. ಇವಾಗ ಏನಾಗುತ್ತೆ, ಇದರಿಂದ ಇಲ್ಲಿಗೆ ಡೇಟಾ ಯಾವುದೇ ಸ್ಮಾರ್ಟ್ ಫೋನ್ಸ್ ಇರಲಿ, ಯಾವುದೇ ಒಂದು USB C types ಏನಿರುತ್ತೆ ಅದು ಕನೆಕ್ಟ್ ಮಾಡ್ಕೊಳ್ಳೋಕೆ ಇದು ಹೆಲ್ಪ್ ಆಗುತ್ತೆ. ಇವಾಗ ಏನು ಮಾಡುತ್ತೆ, ಡೇಟಾನ ಪೆನ್ ಡ್ರೈವಿಂದ ಮೊಬೈಲ್ಗಾದ್ರೂ ಟ್ರಾನ್ಸ್ಫರ್ ಮಾಡ್ಬೋದು ಅಥವಾ ಮೊಬೈಲಿಂದ ಪೆನ್ ಡ್ರೈವ್ಗಾದರೂ ಟ್ರಾನ್ಸ್ಫರ್ ಮಾಡ್ಬೋದು. ಇಲ್ಲಿ USB pen drive ಇಲ್ಲ ಅಂದರೆ ಡೈರೆಕ್ಟಾಗಿ ನಾವು ಮೆಮೊರಿ ಕಾರ್ಡ್ದು ಒಂದು ಕಾರ್ಡ್ ಅಡಾಪ್ಟರ್ ಜೊತೆ ಮೆಮೊರಿ ಕಾರ್ಡ್ ಸಹ ಇದರಲ್ಲಿ ಕನೆಕ್ಟ್ ಮಾಡ್ಕೋಬೋದು. ಫ್ರೆಂಡ್ಸ್, ಇದಾಗಿತ್ತು ಒಂದು C type USB 3.0 OTG ಕೇಬಲ್ದು ಒಂದು ಅನ್ಬಾಕ್ಸಿಂಗ್ ಮತ್ತು ರಿವ್ಯೂ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೂ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತೀನಿ. ಎಲ್ಲರಿಗೂ ನಮಸ್ಕಾರ.